ನಮಸ್ಕಾರ ಕರ್ನಾಟಕ. ಕರ್ನಾಟಕ ರಾಜ್ಯದಲ್ಲಿ ಈಗಿರ್ತಕ್ಕಂಥ ಸರ್ಕಾರ ಬಡವರ ಪರ ಸರ್ಕಾರ, ಪರಿಶಿಷ್ಟ ಜಾತಿ, ಪರಿಶಿಷ್ಟ ಪಂಗಡ, ಹಿಂದುಳಿದ ವರ್ಗಗಳ ಶ್ರೇಯೋ ಅಭಿವೃದ್ಧಿಯ ಒಂದು ಸರ್ಕಾರ ಅಂತಕ್ಕಂಥ ಮಾತು ಜಗಜ್ಜಾಹೀರಾಗಿದೆ. ಇವರು ಹೇಳೋದೇನು, ಮಾಡೋದೇನು? ಒಂದು ಜೀವಂತ ಉದಾಹರಣೆಯನ್ನು ನಾನು ನಿಮಗೆ ಕೊಡ್ಲಿಕ್ಕೆ ಬರ್ತಾ ಇದ್ದೇನೆ. ಏನಪ್ಪ ಜೀವಂತ ಉದಾಹರಣೆ ಅಂದರೆ, ಕಲಬುರಗಿಯಲ್ಲಿ, ಉತ್ತರ ಕರ್ನಾಟಕದಲ್ಲಿ ಬಹುದೊಡ್ಡ ಜಿಲ್ಲೆಯಾಗಿರ್ತಕ್ಕಂಥ, ಡಿವಿಷನ್ ಹೆಡ್ ಕ್ವಾರ್ಟರ್ ಆಗಿರ್ತಕ್ಕಂಥ ಕಲಬುರಗಿಯಲ್ಲಿ ಕರ್ನಾಟಕ ಕೊಳಗೇರಿ ಅಭಿವೃದ್ಧಿ ಮಂಡಳಿ ಕಲಬುರಗಿಯವರು ಮಾಡಿರ್ತಕ್ಕಂಥ ಒಂದು ಬಹುದೊಡ್ಡ ಕೆಲಸದ ಬಗ್ಗೆ ಈಗ ನಾನು ಹೇಳ್ತಾ ಇದ್ದೇನೆ. ಕರ್ನಾಟಕ ಸರ್ಕಾರ ಸುಮಾರು ವರ್ಷಗಳಿಂದ ಕೊಳಗೇರಿಯಲ್ಲಿರ್ತಕ್ಕಂಥ ಜನರಿಗೆ ಉತ್ತಮವಾಗಿರ್ತಕ್ಕಂಥ ವಸತಿ ಮೂಲಭೂತ ಸೌಕರ್ಯಗಳನ್ನು ಕೊಡಬೇಕಂತಕ್ಕಂಥ ಒಂದು ಉತ್ತಮವಾಗಿರ್ತಕ್ಕಂಥ ಒಂದು ಯೋಜನೆಯನ್ನು ಯೋಚನೆ ಇಟ್ಕೊಂಡು ಮಾಡಿರ್ತಕ್ಕಂಥ ಒಂದು ಈ ಕೆಲಸ, ಅವರಿಗೆ ಮನೆಗಳನ್ನು ಕಟ್ಟಿಕೊಡುವುದು. ಒಳ್ಳೆಯ ಸ್ಥಳದಲ್ಲಿ, ಕೊಳಗೇರಿಯಿಂದ ಹೊರಗಡೆ ಬಂದು ಒಳ್ಳೆಯ ವಾತಾವರಣ ಇರ್ತಕ್ಕಂಥ ಸ್ಥಳದಲ್ಲಿ ಅವರಿಗೆ ಉತ್ತಮವಾದ ಮನೆಗಳನ್ನು ಕಟ್ಟಿಕೊಡ್ಬೇಕಂತಕ್ಕಂಥ ಒಂದು ನಿಟ್ಟಿನಲ್ಲಿ ನೂರಾರು ಕೋಟಿ ಹಣ ವ್ಯಯ ಆಗಿದೆ. ಆದರೂ ಆ ಜನರು ಆ ಮನೆಯಲ್ಲಿ ಇಲ್ಲಿಯವರೆಗೂ ವಾಸಿಸಲು ಸಾಧ್ಯವಾಗಿಲ್ಲ. ಇದಕ್ಕೆ ಹಲವಾರು ಕಾರಣಗಳು. ಉತ್ತಮವಾದ ಬಿಲ್ಡಿಂಗ್ ಈ ಕೆಸರಟ್ಟಿಗೆ ಕಡೆ ಕಟ್ಟಿ ಸುಮಾರು ಏಳೆಂಟು ವರ್ಷ ಆಗಿರಬಹುದು. ಅಲ್ಲಿ ಒಬ್ಬರೂ ಕೊಳಗೇರಿ ನಿವಾಸಿಗಳು ಇನ್ನೂ ಹೋಗಿ ಇಲ್ಲ. ಇದಕ್ಕೆ ಕಾರಣ ಏನಂದರೆ, ಬಹುಶಃ ಅಲ್ಲಿ ನೀರಿರ್ಲಕ್ಕಿಲ್ಲ, ಕರೆಂಟ್ ವ್ಯವಸ್ಥೆ ಇರ್ಲಕ್ಕಿಲ್ಲ, ಇನ್ನೂ ಮುಖ್ಯವಾಗಿ ಅಲ್ಲಿ ಅವಶ್ಯಕತೆ ಇರ್ತಕ್ಕಂಥ ಸೌಲಭ್ಯ ಇಲ್ಲ ಅಂತ ನಾನು ಹೇಳಬಹುದು. ಏನಾಗಿದೆ ನಿಮಗೆ ನಾವು ದೃಶ್ಯಾವಳಿಗಳಲ್ಲಿ ತೋರಿಸ್ತೀವಿ. ಉತ್ತಮವಾಗಿರ್ತಕ್ಕಂಥ ಕಟ್ಟಡ ನಿರ್ಮಾಣ ಆಗಿದೆ ಅಂತ ಮೇಲ್ ಮೇಲ್ನೋಟಕ್ಕೆ ಕಾಣ್ತದೆ. ನೋಡ್ರಿ, ಅಲ್ಲಿ ಇರ್ತಕ್ಕಂಥ ಬ್ಲಾಕ್ ನಂಬರ್ ನಲವತ್ತೈದರಲ್ಲಿ, ಬ್ಲಾಕ್ ನಂಬರ್ ನಲವತ್ತಾರರಲ್ಲಿ, ಬ್ಲಾಕ್ ನಂಬರ್ ಐವತ್ನಾಲ್ಕು ಶಾಂಪಲ್ಕ್ಕಾಗಿ ನಮ್ಮ ನಾವು ಭೇಟಿ ನೀಡಿ ನೋಡಿದಾಗ ಅಲ್ಲಿ ಇರ್ತಕ್ಕಂಥ ಆ ಏನು ಮನೆಗಳಿವೆ, ಮನೆಗಳಿಗೆ ವಿಂಡೋ ಹಾಕಿದ್ದಾರೆ. ವಿಂಡೋಗಳನ್ನು ಕಿತ್ಕೊಂಡು ಹೋಗಿದ್ದಾರೆ ಜನ. ಬಾಗಿಲ ಏನಂತಾರೆ ಮುಚ್ಚೋದಕ್ಕೆ ಪಡಕತ್ತೇವೆ ನಾವು ನಮ್ಮ ಕಡೆ, ಅದು ಕಿತ್ತಿಟ್ಟಿದ್ದಾರೆ, ತೊಡೆ ಕಿತ್ಕೊಂಡು ಹೋಗಿದ್ದಾರೆ. ಎಲ್ಲ ಬಹುತೇಕ ಎಲ್ಲ ವಿಂಡೋಗಳ ಗಾಜುಗಳನ್ನು ಪುಡಿ ಪುಡಿಯಾಗಿ ಮಾಡಿದ್ದಾರೆ. ಸುಮಾರು ಆರೆಂಟು ವರ್ಷಗಳಿಂದ ನಿರ್ಮಾಣ ಆಗಿರ್ತಕ್ಕಂಥ ಆ ಕಟ್ಟಡ ಫಲಾನುಭವಿಗಳಿಗೆ ಯಾಕೆ ನೀಡಲಿಲ್ಲ? ಒಂದು ವೇಳೆ ನೀಡಿದರೂ ಅವರು ಅಲ್ಲಿ ಯಾಕೆ ಹೋಗಲಿಲ್ಲ ಅನ್ನುವುದಕ್ಕೆ ಸರ್ಕಾರವೇ ಉತ್ತರ ಕೊಡಬೇಕು. ನೀವು ಬಹಳ ದಾನಶೂರರು, ಬಹಳ ಕರುಣಾಮಯಿಗಳು, ನಿಮಗೆ ನಾಚಿಕೆ ಇಲ್ಲ ಅಂತ ಸಾಮಾನ್ಯ ಜನ ಮಾತಾಡ್ತಾ ಇದ್ದಾರೆ.
ಈ ಕರ್ನಾಟಕ ರಾಜ್ಯದ ಟ್ಯಾಕ್ಸ್, ಜನರ ಟ್ಯಾಕ್ಸ್ ಹಣದಲ್ಲಿ ಅಂಥ ಒಂದು ಬಿಲ್ಡಿಂಗ್ಗಳನ್ನು ಕಟ್ಟಿ ಅದು ಉಪಯೋಗಕ್ಕೆ ಬಾರದಂತೆ ನೋಡಿಕೊಂಡಿರುವ ನಾಲಾಯಕರು ಯಾರು ಅಂತಾನೂ ಜನ ಕೇಳ್ತಾ ಇದ್ದಾರೆ. ಇವತ್ತು ನಾನು ಅನಿವಾರ್ಯಕ್ಕಾಗಿ ನಾನು ಹೇಳಬೇಕಾಗ್ತದೆ, ಇಲ್ಲಿನ ಹೋರಾಟದಿಂದಲೇ ಮೇಲೆ ಬಂದಿರತಕ್ಕಂಥ ಮಾಜಿ ಜಿಲ್ಲಾ ಪಂಚಾಯತ್ ಸದಸ್ಯರು, ಹಾಲಿ ಕಲಬುರಗಿಯ ದಕ್ಷಿಣ ಮತಕ್ಷೇತ್ರದ ಶಾಸಕರು ಆಗಿರ್ತಕ್ಕಂಥ ಅಲ್ಲಮ ಪ್ರಭು ಪಾಟೀಲ್ ಸಾಹೇಬರು ಏನು ಮಾಡ್ತಾ ಇದ್ದಾರೆ? ಕಲಬುರಗಿಯಲ್ಲೇ ರಸ್ತೆ ನೋಡಿದರೆ ಆಗೋದಿಲ್ಲ ಗೌಡ್ರೆ. ನೀವು ನಿಜವಾಗಲೂ ಬಡವರ ತಂದೆ ತಾಯಿ ಆಗಿದ್ದರೆ ಆ ಕೆಸರಟಗಿ ಕಡೆ ಕಟ್ಟಿರ್ತಕ್ಕಂಥ ಕರ್ನಾಟಕ ಕೊಳಗೇರಿ ಅಭಿವೃದ್ಧಿ ಮಂಡಳಿಯವರ ಬಿಲ್ಡಿಂಗ್ ನೋಡಿ, ಎಲ್ಲ ಕದ್ದು ಕಿತ್ಕೊಂಡು ಹೋಗ್ತಾ ಇದ್ದಾರೆ. ಇನ್ನೊಂದು ಮುಖ್ಯವಾಗಿ ನಾನು ಹೋದಾಗ ಸ್ವಲ್ಪ ದೃಶ್ಯಾವಳಿಗಳಲ್ಲಿ ಸಿಕ್ಕಿದ್ದು, ಪಡ್ಡೆ ಹುಡುಗರು ಬೈಕ್ಗಳನ್ನು ತಂದು ಅನಧಿಕೃತ ಚಟುವಟಿಕೆಗಳನ್ನು ಕೂಡ ಮಾಡೋದು ಕಂಡು ಬರುತ್ತಿದೆ. ಇದನ್ನು ನಿಲ್ಲಿಸೋರು ಯಾರು? ಒಂದು ಇನ್ನೊಬ್ಬ ಶಾಸಕರಿದ್ದಾರೆ, ಈ ರಾಜ್ಯದ ಮಾಜಿ ಮಂತ್ರಿಗಳು ದಿವಂಗತ ಖಮರುಲ್ ಇಸ್ಲಾಂ ಸಾಹೇಬರ ಶ್ರೀಮತಿ ಆಗಿರ್ತಕ್ಕಂಥ ಶಾಸಕಿ ಖನೀಜಾ ಫಾತಿಮಾ ಮೇಡಮ್ ಅವರು ಕೂಡ ಈ ಕೊಳಗೇರಿಯವರು ಸಲುವಾಗಿ ಕಟ್ಟಿರ್ತಕ್ಕಂಥ ಕಟ್ಟಡಗಳು ಯಾಕೆ ನೋಡಬಾರ್ದು? ನೀವು ಯಾವಾಗಲೂ ಹವಾನಿಯಂತ್ರಿತ ಕಟ್ ಕಟ್ಟಡದಲ್ಲಿ ಕೂತು ಅಧಿಕಾರಿಗಳಿಗೆ ಕರೆದು ಸಭೆ ನಡೆಸಿದ್ರೆ ಅಭಿವೃದ್ಧಿ ಆಗೋದಿಲ್ಲ ರೀ. ನೀವು ಫೀಲ್ಡಿಗೆ ಇಳಿಬೇಕು. ದಯವಿಟ್ಟು ಮನವಿ ಮಾಡ್ಕೊಳ್ತೇನೆ, ನೀವು ಫೀಲ್ಡಿಗೆ ಇಳಿಯದೇ ಹೋದರೆ ನೀವು ಇನ್ನು ಮುಂದೆ ಯಾವುದೇ ಕಾರಣಕ್ಕಾಗಿಯೂ ರಾಜಕೀಯದಲ್ಲಿ ಸಕ್ಸಸ್ ಆಗೋದಿಲ್ಲ ಅಂತಕ್ಕಂಥ ಮಾತನ್ನು ಕೂಡ ಜನ ಮಾತಾಡ್ತಾ ಇದ್ದಾರೆ. ಇವರಿಬ್ಬರನ್ನು ಬಿಟ್ಟು ಕರ್ನಾಟಕ ರಾಜ್ಯದಲ್ಲಿ ಮುತ್ಸದ್ದಿ ರಾಜಕಾರಣಿ, ಆಕ್ಟಿವ್ ಸಚಿವರು, ಅದರಲ್ಲಿಯೂ ಕಲಬುರಗಿಯ ಜಿಲ್ಲಾ ಉಸ್ತುವಾರಿ ಮಂತ್ರಿಗಳಾಗಿರ್ತಕ್ಕಂಥ ಶ್ರೀಮಾನ್ ಪ್ರಿಯಾಂಕ ಖರ್ಗೆಜಿ ಅವರು ಏನು ಮಾಡ್ತಾ ಇದ್ದಾರೆ? ಖರ್ಗೆಜಿ ಅವರೇ, ಬರ್ತೀರಿ, ಮೀಟಿಂಗ್ ತಗೋತೀರಿ, ಬರ್ತೀರಿ, ಯಾವುದೋ ಕೆಲಸ ನೋಡ್ತೀರಿ, ಹೋಗ್ತೀರಿ. ಬಡವರಿಗಾಗಿ ಆಗಿರ್ತಕ್ಕಂಥ ಕೆಲಸವನ್ನು ತಾವು ಯಾಕೆ ನೋಡೋದಿಲ್ಲ? ನೋಡ್ರಿ ಸ್ವಲ್ಪ, ಬಡವರ ಮನೆಗಳು ನಿರ್ಮಾಣ ಮಾಡಿದರೆ ಎಲ್ಲ ಕಿತ್ಕೊಂಡು ಹೋಗ್ತಾ ಇದ್ದಾರೆ. ವಿಂಡೋ ಕಿತ್ಕೊಂಡು ಹೋಗ್ತಾ ಇದ್ದಾರೆ, ಬಾಗಿಲು ಕಿತ್ಕೊಂಡು ಹೋಗ್ತಾ ಇದ್ದಾರೆ, ಬಾಗಿಲು ಪಡಕ್ ಕಿತ್ಕೊಂಡು ಹೋಗ್ತಾ ಇದ್ದಾರೆ. ಆದ್ರೆ ನನಗೆ ಹೇಳ್ತಾ ಇದ್ದೆ, ನಾನೇನು ಹೇಳೋದಂದ್ರೆ, ಈ ಕಾರ್ಯದಲ್ಲಿ ಯಾರಿದ್ದಾರೆ ಅಲ್ಲಿ ಇವನ್ನು ಒಂದು ಇಬ್ಬರು ಸೆಕ್ಯೂರಿಟಿ ಗಾರ್ಡ್ ಕೂಡ ಇಡದೆ ಇರೋದಕ್ಕೆ ಕಾರಣ ಅಲ್ಲಿ ಕಳ್ತನ ಆಗ್ತಾ ಇದೆ. ಮತ್ತೆ ಅದು ಎಲ್ಲ ಕಿತ್ಕೊಂಡು ಹೋದ್ಮೇಲೆ ನೀವು ಯಾರಪ್ಪನ ದುಡ್ಡಿನಲ್ಲಿ ತಂದು ಹಾಕೋರಲ್ಲಿ ಬಾಗಿಲು ಕಿಟಕಿ ಸಾರ್ವಜನಿಕ ಹಣ ಅಲ್ವಾ? ಅದಕ್ಕೆ ದಯವಿಟ್ಟು ನಾನು ಪ್ರಥಮವಾಗಿ ಈ ಕಲಬುರಗಿ ಜಿಲ್ಲಾ ಉಸ್ತುವಾರಿ ಮಂತ್ರಿಗಳಿಗೆ ನಾನು ಮನವಿ ಮಾಡ್ಕೊಳ್ತೇನೆ, ದಯವಿಟ್ಟು ತಮ್ಮ ಕಡೆ ಬಡವರಿಗಾಗಿ ಇರ್ತಕ್ಕಂಥ ಒಂದು ಕಳಕಡೆ ತಮ್ಮಲ್ಲಿ ಇದ್ದರೆ, ಈಗ ಬರ್ತಕ್ಕಂಥ ದಿನಗಳಲ್ಲಿ ತಾವೇನು ಕಲಬುರಗಿ ಬರ್ತೀರಿ, ಮೊದಲು ಕರ್ನಾಟಕ ಕೊಳಗೇರಿ ಅಭಿವೃದ್ಧಿ ಮಂಡಳಿಯವರು ಮಾಡಿರ್ತಕ್ಕಂಥ ಆ ಬಡವರ ಮನೆಗಳನ್ನು ವೀಕ್ಷಿಸಿ ಏನೇನಾಗಿದೆ ನೋಡಿ, ಯಾರು ತಪ್ಪು ಮಾಡಿದ್ದಾರೆ ಅವರ ಮೇಲೆ ನಿರ್ದಾಕ್ಷಿಣ್ಯ ಕ್ರಮ ತೆಗೆದುಕೊಳ್ಳಿ. ಬಹುತೇಕ ಸಾಹೇಬ್ರೆ, ಮೂರು ದಿವಸ ಜಿಮ್ಸಲ್ಲಿ ನೀರಿರಲಿಲ್ಲ, ಎಲ್ಲ ಪೇಷಂಟ್ಗಳು ವಿಲೆ ವಿಲೆನೆ ಒದ್ದಾಡಿದ್ರು ಕೂಡ ಯಾರ ವಿರುದ್ಧವೂ ಕ್ರಮ ಆಗಲಿಲ್ಲ. ಇದು ಬಹಳ ಖೇದದ ಸಂಗತಿ. ತಮ್ಮಂತ ಖಡಕ್ ಮಂತ್ರಿಗಳು ಈ ತರ ನರಮ್ ಆಗ್ತೀರಿ ಅಂದ್ರೆ ಕಾರಣ ಏನು? ಜನ ಕೇಳ್ತಾ ಇದ್ದಾರೆ ಈ ಪ್ರಶ್ನೆ. ರಾಜ್ಯದಲ್ಲೆಲ್ಲ ಖಡಕ್ ಮಂತ್ರಿ ಎನಿಸಿಕೊಂಡು ಕಲಬುರಗಿಯಲ್ಲಿ ಯಾಕೆ ಇವರು ಬಹಳ ಮೃದು ಆಗ್ತಾರೆ ಅಂತಕ್ಕಂಥ ಪ್ರಶ್ನೆಗೆ ಮಾನ್ಯ ಸಚಿವರೇ ಉತ್ತರ ನೀಡಬೇಕು. ಮತ್ತು ಈ ಏನು ಕೊಳಗೇರಿ ಮಂಡಳಿಯವರು ನಿರ್ಮಿಸಿದ್ದಾರೆ ಬಡವರಿಗಾಗಿ, ಕೊಳ ಕೊಳಗೇರಿ ನಿವಾಸಿಗಳಿಗಾಗಿ ಏನು ನಿರ್ಮಿಸಿದ್ದಾರೆ, ಈ ಒಂದು ಸ್ಥಳಕ್ಕೆ ಭೇಟಿ ನೀಡಿ ಅದನ್ನು ಯಾರ್ಯಾರು ಆರಿದ್ದಾರೆ ಅವರಿಗೆ ಅಲಾಟ್ಮೆಂಟ್ ಮಾಡಿ ಅವ್ರಿಗೆ ಇರ್ಲಿಕ್ಕೆ ಅನುಕೂಲ ಮಾಡಿಕೊಡ್ತೀರಿ ಅಂತಕ್ಕಂಥ ಮಾತನ್ನ ಈ ಮುಖಾಂತರ ಹೇಳ್ತೇನೆ.